ಎಲ್ರಿಗೂ ನಮಸ್ಕಾರ. ಚೇಳಿನ ವಿಷದ ವಿರುದ್ಧ ಚಿಕಿತ್ಸೆ. ಚೇಳಿನ ವಿಷದ ವಿರುದ್ಧ ಚಿಕಿತ್ಸೆ. ನೀವು ಉಳ್ಳಾಗಡ್ಡಿಯ ರಸವನ್ನು ತೆಗೆದು ನೀವು ಒಂದು ಉಳ್ಳಾಗಡ್ಡಿಯನ್ನು ಚೆನ್ನಾಗಿ ಜಜ್ಜಿ ಉಳ್ಳಾಗಡ್ಡಿಯ ರಸದಲ್ಲಿ ನೀವು ಒಂದು ಸ್ವಲ್ಪ ನೀವು ಅಡಿಗೆ ಉಪ್ಪನ್ನು ಬೆರೆಸಿ, ನೀವು ಯಾವ್ದು ಅಡಿಗೆ ಹಾಕ್ತಿರಲ್ಲ ಬರಿಕನ ಉಪ್ಪನ್ನು ಅದನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಉಳ್ಳಾಗಡ್ಡಿಯ ರಸದಲ್ಲಿ ಅಡಿಗೆ ಉಪ್ಪನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದ ನಂತರ ನಿಮಗೆ ಎಲ್ಲಿ ಚೇಳು ಕಚ್ಚಿದೆಯೋ ಅಲ್ಲಿ, ಚೇಳಿನ ಎಲ್ಲಿ ಕಚ್ಚಿದೆಯೋ ಅಲ್ಲಿ ನೀವು ಈ ಉಳ್ಳಾಗಡ್ಡಿಯ ರಸದಲ್ಲಿ ನೀವು ಉಪ್ಪನ್ನು ಬೆರೆಸಿರಲ್ಲ, ಆ ಪೇಸ್ಟ್ ಅನ್ನು ನೀವು ಹಚ್ಚುವುದರಿಂದ ನೀವು ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ 3 ಟೈಮ್ಸ್ ಹಚ್ಚುವುದರಿಂದ ಚೇಳಿನ ವಿಷ ಸಂಪೂರ್ಣವಾಗಿ ಕಡಿಮೆ ಆಕೋತ ಬರುತ್ತೆ. ನಿಮಗೆ ಬೆಂಕಿ ಬೀಳ್ತಿರಬಹುದು ಅಥವಾ ಪೇನ್ ಆಗ್ತಿರಬಹುದು ಮತ್ತು ಸ್ವೆಲ್ಲಿಂಗ್ ಇರಬಹುದು, ಚೇಳಿನ ವಿಷ ನಿಮ್ಗೆ ಮೈಯೆಲ್ಲ ಹರಡ್ತಿರ್ಬೋದು, ಎಲ್ಲ ಸಂಪೂರ್ಣ ಸ್ಟಾಪ್ ಆಗಿ ಚೇಳಿನ ವಿಷವು ಸಂಪೂರ್ಣವಾಗಿ ಇಳಿದುಕೊಂಡು ಬರುತ್ತೆ ಮತ್ತು ಡಿಸ್ಟ್ರೋ ಆಗುತ್ತೆ ಮತ್ತು ಚೇಳಿನ ವಿಷ ಬಾಡಿಯಲ್ಲಿ ಹರಡೋದಿಲ್ಲ. ಹಾಗಾಗಿ ನೀವು ಚೇಳಿನ ವಿಷವನ್ನ ನೀವು ಹೊರಗೆ ತೆಗಿಬೇಕಂದ್ರೆ ಇಮ್ಮಿಡಿಯೇಟ್ ಆಗಿ ಚೇಳು ಕಚ್ಚಿದ ತಕ್ಷಣ ಉಳ್ಳಾಗಡ್ಡಿಯ ರಸದಲ್ಲಿ ಸ್ವಲ್ಪ ಅಡಿಗೆ ಉಪ್ಪನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ. ನಿಮಗೆ ಎಲ್ಲಿ ಚೇಳು ಕಚ್ಚಿದೆಯೋ ಅಲ್ಲಿ ಆ ಪೇಸ್ಟ್ ಅನ್ನು ಹಚ್ಚುವುದರಿಂದ ಇಮಿಡಿಯೇಟ್ ನಿಮಗೆ ಪೇನ್ ಕಡಿಮೆ ಆಗತ್ತೆ ಮತ್ತು ವಿಷ ಹರಡೋದಿಲ್ಲ ಮತ್ತು ನಿಮಗೆ ರಿಲೀಫ್ ಆಗುತ್ತೆ. ನಿಮ್ಮ ಬಾಡಿ ಪೇನ್ ಆಗೋದಿಲ್ಲ. ನಿಮ್ಗೆ ಎಲ್ಲಿ ಕಚ್ಚಿದೆಯೋ ಅದ್ರ ವಿಷ ಕೂಡ ಮೇಲೆ ಏರೋದಿಲ್ಲ ಮತ್ತು ಸಂಪೂರ್ಣವಾಗಿ ಪೇನ್ ಕಡಿಮೆ ಆಕೋತಾ ಬರುತ್ತೆ. ನಿಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಗಾಗಿ ನೀವು ಚೇಳ ಕಚ್ಚಿದ ತಕ್ಷಣ ನೀವು ಉಳ್ಳಾಗಡ್ಡಿಯ ರಸದಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಿ ನೀವು ಅಪ್ಲೈ ಮಾಡೋದರಿಂದ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ 2 ಡೇಸ್ ನೀವು ಮಾಡ್ತಾ ಬಂದಲ್ಲಿ, 3 ಟೈಮ್ಸ್ 2 ಡೇಸ್ ಮಾಡ್ತಾ ಬಂದಲ್ಲಿ ನಿಮ್ಮ ಚೇಳಿನ ವಿಷ ಸಂಪೂರ್ಣ ಹೊರಟು ಹೋಗುತ್ತೆ ಮತ್ತು ಪೇನ್ ಕೂಡ ಆಗೋದಿಲ್ಲ. ನಿಮಗೆ ಹಾಗೆ ಏನಾದ್ರೂ ಬಹಳ ಸಿವಿಯರ್ ಅನ್ಸಿದ್ರೆ ನಿಮ್ಮ ಹತ್ತಿರ ವೈದ್ಯರನ್ನು ಹೋಗಿ ಭೇಟಿ ಮಾಡಿ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.